ಎಲ್ರಿಗೂ ಹೇಳಬೇಕು ಅಂದ್ರೆ Vijay is like very close to me from past 6-7 years. So ಪ್ರತಿ ಸರಿ ನಾವು ವಿಜಯ್ ನಂಗೆ ಸಿಕ್ಕಿದಾಗ ಒಂದೊಂದಲ್ಲ ಒಂದು ಕತೆ ಹೇಳ್ತಾನೆ ಇದ್ರು. ಸೊ ನಾನು ಪ್ರತಿ ಸರಿ ಮಾತಾಡ್ಬೇಕಾದ್ರೆ, ವಿಜಯ್, ನೀನು ಯಾವ್ದಾದ್ರು ಒಂದು ಕೆಲಸ ನೀನು ಮಾಡಿ ತೋರಿಸ್ಬೇಕು, ಮಾಡಿ ತೋರಿಸ್ಬೇಕು ಅಂತ. But finally he has done. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದಂತ ಸಿನಿಮಾ ಮಾಡಿದ್ದಾರೆ. ಅಂಡ್ ಸೈಕಲಾಜಿಕಲಿ ಅಂತ ಬಂದಾಗ ಈ ರೀತಿ ತೋರಿಸ್ಬೋದು, ಒಂದು ಒಳ್ಳೆ ಮ್ಯೂಸಿಕ್ ಆಗಿರ್ಬೋದು, ಒಂದು ಒಳ್ಳೆ ಕ್ಯಾಮ್ರಾ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು. ಆ ರೀತಿ ಏನಾದ್ರು ತೋರ್ಸೋದನ್ನ ನಮ್ಮ ವಿಜಯ್ ಪ್ರತಿ ಸರಿ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಈ ತರ ಬರುತ್ತಾ ಅನ್ನೋದು ನಾವು ತುಂಬಾ ಕ್ವಶನ್ಸ್ಗಳು ಬರ್ತಾ ಇತ್ತು. ಬಟ್ ವಿಜಯ್ ಇದು ಥಾಟ್ಸ್ ಟೋಟ್ಲಿ ಡಿಫ್ರೆಂಟ್. ಇವತ್ತು ಅವರೇ ಒಂದು ನಿರ್ಮಾಪಕರಾಗಿ ಒಂದು ಡೈರೆಕ್ಷನ್ ಟೀಮ್ ಬಂದು ಒಂದು ಸಿನಿಮಾ ಮಾಡೋದು ತುಂಬಾನೇ ಕಷ್ಟ. ಅದರಲ್ಲೂ ರಿಲೀಸ್ ಮಾಡೋದು ಇನ್ನೂ ತುಂಬಾ ಕಷ್ಟ. ಬಟ್ ಇಂಥ ಸೈಕಲಾಜಿಕಲ್ ಮೂವಿನ ನಮ್ಮ ಕನ್ನಡ ಜನತೆಗಳು ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ಸಿನಿಮಾಗಳು ನೋಡಿ, ಇಂಥ ಒಳ್ಳೆ ಡೈರೆಕ್ಟರ್ಗಳನ್ನ, ಒಳ್ಳೆ ನಿರ್ಮಾಪಕರನ್ನ ಇನ್ನಷ್ಟು ಮೇಲ್ತನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೇಕಿಂಗ್ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಏನು ಗೊತ್ತಾಗೋದಿಲ್ಲ, ಸೆಕೆಂಡ್ ಹಾಫ್ ಇಂದ ನಿಮ್ಗೆ ತಗೊಂಡೋಗಿರೋ ರೀತಿ ಇದೆಲ್ಲ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಒಬ್ಬ ಮನುಷ್ಯ ತಲೆಯಲ್ಲಿ ಏನ್ ಇಟ್ಕೊಂಡು ನೀನ್ ಮುಂದಕ್ಕೆ ಹೋಗ್ತೀಯಾ, ಹೇಗಿರ್ತೀಯಾ, ಅದನ್ನ ಅತಿಯಾಗಿ ಯಾವತ್ತೂ ತಲೆಗೆ ಎತ್ಕೊಂಬಾರ್ದು ಅನ್ನೋದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಅಂಡ್ ಅದನ್ನ ಅದ್ಭುತವಾಗಿ ಹೇಳಿದ್ದಾರೆ ಕೂಡ. ಅದನ್ನ ದಯವಿಟ್ಟು ಪ್ರತಿಯೊಬ್ಬರು ಕನ್ನಡ ಜನತೆಗಳು ಬಂದು ನೋಡಿ ಸಿನಿಮಾನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. And all the best Vijay. And ಇವ್ರ ಕಡೆಯಿಂದ ಇನ್ನಷ್ಟು ಸಾಕಷ್ಟು ಸಿನಿಮಾಗಳು ಬರ್ಲಿ ಅಂತ ನಾನು ಕೇಳ್ಕೊತೀನಿ. And he's having a very big talent and ಒಳ್ಳೆ ಆನಿಮೇಷನ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ಅಂಡ್ ಮ್ಯೂಸಿಕ್ ವೈಸ್ ಆಗಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಒಂದು ಸೂಪರ್ ಸಿನಿಮಾ ನೋಡ್ಕೊಂಡ್ ಬಂದೆ. ಆ ಸಿನಿಮಾ ಸಪೋರ್ಟ್ ಮಾಡೋಣ ಅಂತ ನಾನು ಸ್ವಲ್ಪ ಗೋಗ್ರೀನೇ ಹಾಕೊಂಡ್ ಬಂದೆ ಇವತ್ತು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅದ್ಭುತವಾದಂತಹ ಒಂದು ಎಕ್ಸ್ಪೆರಿಮೆಂಟ್. ಸ್ಟಾರ್ಟಿಂಗ್ ಅಲ್ಲಿ ಈ ಸಿನಿಮಾ ನೋಡಿದಾಗ ಪ್ರತಿಯೊಂದು ಫ್ರೇಮ್ ಒಂಥರ ಪೇಂಟಿಂಗ್ ತರ ಇತ್ತು. ಅಷ್ಟು ಅದ್ಭುತವಾಗಿ ವಿಜುವಲ್ಸ್. ಎಷ್ಟು ವರ್ಷ ಕಷ್ಟಪಟ್ಟಿದಾರೋ, ಏನ್ ಕತೆನೋ ಗೊತ್ತಿಲ್ಲ, but beautifully thought and beautifully executed. ಈಗ ಯೋಚನೆಗಳು, ಎಕ್ಸಿಕ್ಯೂಷನ್ ಎರಡು ವಿಚಾರಗಳಿರುತ್ತೆ. ಯೋಚನೆಗಳು ಒಂದು, ಎಕ್ಸಿಕ್ಯೂಷನ್ ಇಂಪಾರ್ಟೆಂಟ್. ತುಂಬಾ ಜನ ಅಲ್ಲೇ ಕಳೆದೋಗ್ಬಿಡ್ತಾರೆ. ಈ ಸಿನಿಮಾ ಕಂಪ್ಲೀಟ್ ಎಕ್ಸಿಕ್ಯೂಷನ್ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಕೊನೆಗೆ ಆ ಮೆಂಟಲ್ ಹೆಲ್ತ್ ಕನೆಕ್ಟ್ ಮಾಡಿದ್ರು ಈ ಸಿನಿಮಾನಲ್ಲಿ. ಅದಕ್ಕೋಸ್ಕರ ಆದ್ರೂ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಎಷ್ಟೋ ಸಲ ಹಾರರ್ ಅನ್ನೋದು ನಮ್ ಕಣ್ಮುಂದೆ ಅಲ್ಲ, ನಮ್ ತಲೆ ಒಳಗಿರುತ್ತೆ. ನಾವು ಹೆಂಗ್ ಯೋಚನೆ ಮಾಡ್ತೀವೋ ಆ ತರದ ಒಂದು ಜಗತ್ತನ್ನ ಸೃಷ್ಟಿ ಮಾಡ್ತೀವಿ ಅಂತ. ಅಂಡ್ ನನ್ನ favourite cast members Balaji Manohar sir, Gopal Krishna Deshpande sir and ನನ್ನ ಆತ್ಮೀಯ ಗೆಳೆಯ ನಮ್ಮ RJ Vicky. ಏನ್ ಭಯಂಕರವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ನಟ ಭಯಂಕರ ಅಂತ ಇವ್ರಿಗೆ ಹೇಳ್ಬೇಕು. ಯಾಕಂದ್ರೆ ನಿಜವಾಗ್ಲೂ ಇವ್ರ ಪಾತ್ರ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಭಯಂಕರವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಂಡ್ ವಂಡರ್ಫುಲ್ ಜಾಬ್ ರಾಜ್. ಎಷ್ಟು ಸೂಪರ್ ಆಗಿ ರಾಜ್ ವಿಜಯ್ ಅವರು ಅದ್ಭುತವಾದ ನಿರ್ದೇಶನ ಮಾಡಿದ್ದಾರೆ. ಈಸಿ ಅಲ್ವೇ ಅಲ್ಲ, ಯಾವ್ದೋ ಒಂದು ಕಾಡಲ್ಲಿ ಆ ಒಂದು ಸೆಟಪ್ ಅಲ್ಲಿ ಕುತ್ಕೊಂಡು ಇಂಥ ಕಾಸ್ಟ್ ಮೆಂಬರ್ಸ್ ನೆಲ್ಲ ಇಟ್ಕೊಂಡು ಈ ತರದ ಒಂದು ಕತೆ ಹೇಳ್ಬೇಕು ಅಂತ. ನಮ್ಮ ಇಂಡಸ್ಟ್ರಿನಲ್ಲಿ ಕಾಮನ್ ಅಲ್ವಾ, ಮಾಸು ಮಸಾಲಾ ಸಿನಿಮಾಗಳಲ್ಲಿ ನಾವು ನೋಡ್ಕೊಂಡು ನೋಡ್ಕೊಂಡೇ ಬೆಳೆದಿರೋದು. ಈ ತರದ ಯೋಚನೆಗಳು ನಮ್ಮ ಆಡಿಯನ್ಸ್ ಮೈಂಡ್ ಸೆಟ್ ಅಲ್ಲೇ ಎಲ್ಲೋ ಒಂದ್ ಕಡೆ ಆ ಒಂದು ಬೀಜ ಹಾಕಿದ್ರೆ ನಾಳೆ ಒಂದು ದೊಡ್ಡ ಮರ ಆಗುತ್ತೆ, ನಾಳೆ ಇದೇ ತರದ ಗ್ರೀನ್ಗಳು ಇನ್ನೂ ಜಾಸ್ತಿ ಬರುತ್ತೆ ಅಂತ. So I am just saying, ಈ ತರದ ಸಿನಿಮಾಗಳನ್ನು ಹೋಗಿ ಸಪೋರ್ಟ್ ಮಾಡಿ. ಸಿನಿಫೈಲ್ಸ್ ಯಾರ್ಯಾರಿದ್ದೀರಾ, ಫಿಲ್ಮ್ ಫೆಸ್ಟಿವಲ್ಗಳಿಗೆ ಹೋಗೋದು, ಅವಾರ್ಡ್ ಫಂಕ್ಷನ್ಸ್ ಅಟೆಂಡ್ ಮಾಡೋದು, ನಿಮ್ಗಳಿಗೆ ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಂದು ಫ್ರೇಮು ಎಂಜಾಯ್ ಮಾಡ್ತೀರಾ. ಈ ಒಂದು ಸಿನಿಮಾನಲ್ಲಿ ಅದ್ಭುತವಾದಂತಹ ಡೀಪರ್ ಫಿಲಾಸಫಿ ಕೂಡ ಇದೆ. ಕುತ್ಕೊಂಡು ನೋಡಿ, ಆರಾಮಾಗಿ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಸೂಪರ್ ಆಗಿ ಎಂಜಾಯ್ ಮಾಡುವಂತಹ ಒಂದು ಸಿನಿಮಾ. ಮಿಸ್ಸೇ ಮಾಡಬೇಡಿ. ಗ್ರೀನ್ ನಿಮ್ಮ ಮನೆ ಹತ್ರ ಇರುವಂತಹ ಚಿತ್ರಮಂದಿರಗಳಲ್ಲಿ 100% ಇದ್ದೇ ಇರುತ್ತೆ. ಚೆಕ್ಔಟ್ ಮಾಡಿ ಅಂಡ್ ಇಂಥ ಪ್ರತಿಭೆಗಳನ್ನ ಸಪೋರ್ಟ್ ಮಾಡ್ರಪ್ಪ. ಬೆಳೆಸಿದವ್ರನ್ನೇ ಇನ್ನೂ ಜಾಸ್ತಿ ಬೆಳೆಸ್ತೀವಿ ನಾವು, ಹೊಸಬ್ರನ್ನ ಬೆಳೆಸೋಣ ಇನ್ನೂ ಜಾಸ್ತಿ ಅಂತ ಹೇಳ್ತಾ, ಗೋ ಗ್ರೀನ್, ಫುಲ್ ಪವರ್.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಒಂದ್ ಸಿನಿಮಾ ನೋಡಿದೆ. ಸಿನಿಮಾ ಹೆಸರು ಗ್ರೀನ್ ಅಂತ. ಒಂದ್ ಚಿಕ್ಕ ಸ್ಟೋರಿ ಹೇಳ್ಬಿಡ್ತೀನಿ. ಅಂದ್ರೆ ಡೈಮಂಡ್ ನ ರೈಲ್ವೆ ಸ್ಟೇಷನ್ ಮಾರಿದ್ರೆ ಆಕ್ಚುಲಿ ವ್ಯಾಲ್ಯೂ ಇರಲ್ಲ. ಅದನ್ನೇ ತಗೊಂಡೋಗಿ ಶೋರೂಮ್ ಅಲ್ಲಿ ಮಾರಿದ್ರೆ ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಇರುತ್ತಲ್ಲ, ಆ ತರ ಇದೆ ಸಿನಿಮಾ ಆಕ್ಚುಲಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಸಿನಿಮಾ, ಒಳ್ಳೆ ಎಫರ್ಟ್, ಒಳ್ಳೆ ಸಿನಿಮಾಟೋಗ್ರಫಿ. ನಿಜವಾಗ್ಲೂ ಪ್ರತಿಯೊಬ್ಬರ ಆಕ್ಟರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು. ಕೆಲವು ಕಡೆ ನನಗೆ ಫೀಲ್ ಆಯ್ತು, ಸ್ಯಾಂಡಲ್ವುಡ್ ಸಿನಿಮಾನ ಅಥವಾ ಬಾಲಿವುಡ್ ಸಿನಿಮಾನ ಇದು ಅಂತ. ಅಂದ್ರೆ ಆ ಕ್ಯಾಸ್ಟಿಂಗ್ ಆಗಿರ್ಬೋದು, ಆಕ್ಟಿಂಗ್, ಡೈರೆಕ್ಷನ್, ಮ್ಯೂಸಿಕ್, ಯಾವ ವಿಭಾಗದಲ್ಲೂ ಸಿನಿಮಾ ಸೋತಿಲ್ಲ. ಅಂಡ್ ಅಗೈನ್ ಇದು ಕಾಮಿಡಿ ಇಲ್ಲ ಈ ಸಿನಿಮಾದಲ್ಲಿ. ಬಟ್ ಅಂದ್ರೆ ಸ್ಟಾರ್ಟಿಂಗ್ ಕೂತ್ರೆ ಎಂಡ್ವರ್ಗು ಹೆಂಗ್ ಕೂರ್ಸುತ್ತೆ ಅಂದ್ರೆ ಒಂದು ಉಪೇಂದ್ರ ಅವ್ರ ಸಿನಿಮಾ ಇನ್ನೊಂದು ವರ್ಷನ್ ತರ ಅನಿಸ್ತು ನನಗೆ ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ green signal ಕೊಟ್ರೆ ಇಂಥ ಮೂವಿಗಳಿಗೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ತುಂಬಾ ತುಂಬಾ ಒಳ್ಳೆ ಸಿನಿಮಾಗಳು ಬರುತ್ತೆ. ತುಂಬಾ ದುಃಖದಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಇದೊಂಥರ ರಿಪೀಟ್ ಆಗ್ಬಿಡುತ್ತೆ. ಪ್ರತಿ ಸತಿ ಶೋಕ್ ಬರ್ತೀವಿ, ಚೆನ್ನಾಗಿದೆ ಅಂತೀವಿ. ಬಟ್ ಇಂಥ ಒಳ್ಳೆ ಸಿನಿಮಾಗಳು ಒಂದಿಷ್ಟು ಸೆಲೆಬ್ರಿಟಿಗಳು ಕೂತು ಮಾತಾಡಬೇಕು. ಎಲ್ಲಿ ನಡೀತದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಂದಿಷ್ಟು ಟಾಪ್ ವೆಲ್ ನೋನ್ ಸೆಲೆಬ್ರಿಟೀಸ್ ಇದಾರಲ್ಲ, ಬಂದ್ ಕೂತ್ಕೊಂಡು ಇಂಥ ಸಿನಿಮಾಗಳು ನೋಡ್ಬಿಟ್ಟು ಪ್ರಮೋಟ್ ಮಾಡಬೇಕು. ಈಗ ನಾನೊಬ್ಬ ಚಿಕ್ಕ ಡೈರೆಕ್ಟರ್, ಚಿಕ್ಕ ಆಕ್ಟರ್, ನನ್ನಿಂದ ಎಷ್ಟು ಪ್ರಚಾರ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಮನ್ಸಿಂದ ಹೇಳ್ತಾ ಇದೀನಿ, ಹಾರ್ಟ್ಲಿ, ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಒಳ್ಳೆ ಡೈರೆಕ್ಷನ್, ತುಂಬಾ ಒಳ್ಳೆ ನಟನೆ. ಸುಮ್ನೆ ಏನೋ ಮುಖಸ್ತುತಿಗೆ ಹೇಳ್ಬಿಟ್ಟು ಹೋಗೋ ತರ ಅಲ್ಲ. ಒಂದಿಷ್ಟು ಸೆಲೆಬ್ರಿಟಿಗಳು ಬರ್ರಿ, ಸಿನಿಮಾಗೆ ಸಪೋರ್ಟ್ ಮಾಡ್ರಿ, ಕನ್ನಡ ಚಿತ್ರರಂಗನ ಮೇಲತ್ತ ಕೆಲಸ ಮಾಡ್ರಿ. ಆಲ್ರೆಡಿ ಬೀಳ್ತಾ ಇದೆ ಕನ್ನಡ ಚಿತ್ರರಂಗ. ಒಂದೊಳ್ಳೆ ಸಿನಿಮಾ, ಮನ್ಸಿಂದ ಮಾತಾಡ್ತಾ ಇದೀನಿ. ಯಾಕೆ ಅಂದ್ರೆ ಸ್ಟಾರ್ಟ್ ಆದಾಗಿಂದ ಹೇಳಿದ ಎಂಡ್ವರ್ಗು ನನಗನ್ಸಿದ್ದು, ಏನಕ್ಕೆ ಕಮ್ಮಿ ಇದೆ ಈ ಸಿನಿಮಾ? ಮ್ಯೂಸಿಕಲ್ ಕಮ್ಮಿ ಇದೆಯಾ ಅಥವಾ ಸಿನಿಮಾಟೋಗ್ರಫಿ ಕಮ್ಮಿ ಇದೆಯಾ? ಪ್ರತಿಯೊಂದು ನೋಡಿದಾಗ ನನಗನ್ಸಿದ್ದು, ಏನ್ ಮಾಡ್ಬೋದು ಒಬ್ಬ ಸಿನಿಮಾ ಮೇಕರ್, ಇನ್ನೇನ್ ಮಾಡ್ಬೋದು ಸಿನಿಮಾ? ಅದ್ಭುತ ಎಫರ್ಟ್ ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ ಅಲ್ಲಿ ನಾನು ಹೇಳೋದು, ನನ್ನ ಕಡೆಯಿಂದ ಒಂದು 10 ಟಿಕೆಟ್ ಹೋಗ್ಲಿ ಪರವಾಗಿಲ್ಲ, ನಾಳೆಯಿಂದ ಶೋ ಇರುತ್ತೆ. ಇಂಥ ಸಿನಿಮಾ ಮಿಸ್ ಮಾಡ್ಕೊಂಡು OTT ನೋಡ್ಕೊಂಡೆ, ಬ್ಯೂಟಿಫುಲ್ ಎಫರ್ಟ್ ಅಲ್ಲ ಅಂತ ಅಲ್ಲಿ ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಅವ್ರು ಹೊಗಳೋ ಮುಂಚೆ ಕನ್ನಡಿಗರು ಗುರ್ತಿಸಿ ಫಸ್ಟ್ ಕನ್ನಡಿಗರ ಎಫರ್ಟ್ ಅಂತ ಕೇಳ್ಕೊಂತ ಇದೀನಿ.
ನಮಸ್ಕಾರ, ನಾನು RJ Pradeep ಅಂತ 92.7 ಬಿಗ್ FM ಇಂದ ರೇಡಿಯೋ ಪಾರ್ಟ್ನರ್ ಆಗಿದ್ದೀವಿ ಈ ಒಂದು ಸಿನಿಮಾಗೆ. ನಮ್ಮ RJ Vicky ಕೂಡ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ರಾಜ್ ವಿಜಯ್ ಸರ್ ಮೊದಲಿಂದ ಇವರು ಒಂದು ಯಾವತ್ತೂ ಟೀಸರ್ ತೋರಿಸಿದ್ರು. ಸೊ ಇವತ್ತು ಅದರ ಅರ್ಥ ಆಯ್ತು ಏನು ಅಂತ. ಇವ್ರು ಹೇಳ್ತಾ ಇದ್ರು, ಯಾವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ, ರಾಕ್ಷಸ ಇರ್ತಾನೆ, ರಾಕ್ಷಸ ಇರ್ತಾನೆ ಅಂತ. ಅದು ಖಂಡಿತ ಇವತ್ತು ಅರ್ಥ ಆಯ್ತು. ನಾನು ಯೋಚನೆ ಮಾಡ್ತಾ ಹೇಳ್ತಾ ಇದ್ದೆ, ನೀವು ಯಾರ ಜೊತೆ ಹೆಚ್ಚಾಗಿರ್ತೀರಾ, ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಪ್ರಶ್ನೆ ಬಂದಾಗ, ಯಾರ ಜೊತೆ ಹೆಚ್ಚು ಮಾತಾಡ್ತೀರಾ ಅಂತ ಪ್ರಶ್ನೆ ಬಂದಾಗ ಸಾಕಷ್ಟು ಕ್ಯಾರೆಕ್ಟರ್ಗಳು ಬರುತ್ತೆ. ಆದ್ರೆ ನಿಜವಾಗಿ ನಾವು 24 ಗಂಟೆಗಳ ಕಾಲ ನಮ್ ಜೊತೆ ನಾವಿರ್ತೀವಿ, ನಮ್ ಜೊತೆ ನಾವು ಮಾತಾಡ್ಕೋತಾ ಇರ್ತೀವಿ. ಸೊ ನಮ್ಮನ್ನ ನಾವು ಯೂಸ್ ಮಾಡ್ಕೋತೀವಿ, ನಮ್ಮನ್ನ ನಾವು ಮಿಸ್ಯೂಸ್ ಮಾಡ್ಕೋತೀವಿ. ಒಬ್ಬ ಮನುಷ್ಯ ಅವನನ್ನ ಅರ್ಥ ಮಾಡ್ಕೊಂಬಿಟ್ರೆ ಜಗತ್ತಲ್ಲಿ ಇನ್ನೇನು ಇಲ್ಲ. ಸೊ ಈ ಫಿಲಾಸಫಿಗಳು ಅದ್ಭುತವಾಗಿ ಅರ್ಥ ಆಗುತ್ತೆ ಸರ್. ಇದು ನಾನು ಸರ್ ಹೇಳ್ದಂಗೆ ಉಪೇಂದ್ರ ಸಿನಿಮಾ ನೋಡ್ದಂಗೆ ಅನ್ನಿಸ್ತಾ ಇತ್ತು. ಸೈಕಲಾಜಿಕಲ್ ಥ್ರಿಲ್ಲರ್ ಕೂಡ. ಕೊನೆಗೆ ಮನುಷ್ಯ ಅವನು ಯಾವ ತರ ಯೋಚನೆ ಮಾಡ್ಬೇಕು, ಏನು ಯೋಚನೆ ಮಾಡಬಾರ್ದು, ಅಸಹಾಯಕತೆ, ಭ್ರಮೆ, ಭಯ, ಇದ್ರ ಮಧ್ಯ ಮನುಷ್ಯ ಹೇಗ್ ಸಾಕ್ತಾನೆ, ಎಂಡ್ ಆಗ್ತಾನೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. ಖಂಡಿತ ಸರ್, ಜಗತ್ತನ್ನ ಬದಲಾಯಿಸುವಂತ ಅದ್ಭುತ ಪ್ರಯತ್ನ. ಒಂದು ಕ್ಲಾಸ್ ಆಡಿಯನ್ಸ್ ನೋಡಿದ್ರೆ ಇಂಥ ಸಿನಿಮಾಗಳು ನಮ್ಮ ಇಂಡಸ್ಟ್ರಿಗೆ ದೊಡ್ಡ ವರ. ಸಾಕಷ್ಟು ಅವಾರ್ಡ್ಸ್ಗಳು ಬಂದಿದೆ. ಇನ್ನೂ ಕೂಡ ಎಲ್ಲ ಜನತೆ ಪರವಾಗಿ ಒಂದು ಒಳ್ಳೆ ಚಪ್ಪಾಳೆ ಮೂಲಕ, ಅಪ್ರಿಸಿಯೇಷನ್ ಮೂಲಕ ಅವಾರ್ಡ್ ಕೊಡಿ ಅಂತ ನಾನು ಕೇಳ್ಕೊತೀನಿ ಬಿಗ್ FM ಪರವಾಗಿ. And thank you so much sir, good luck.
ನಮಸ್ತೆ. That's what Abhi ಹೇಳ್ದಂಗೆ, ಈ ಮೂವಿ ನಾನು ಅಭಿ ಬಂದು ಕೂತ್ ನೋಡಿದಾಗ, what we thought from starting ಇಂದ ಎಂಡ್ ತನಕನು ಇವನ್ ಒನ್ ಫ್ರೇಮನ್ನು ಮಿಸ್ ಮಾಡ್ಕೊಳ್ಳೋದು ಆಗದೆ ಇರುವಂಥ ಒಂದು ಸಿನಿಮಾ. ನಾವೇನು ಮಧ್ಯೆ ಇಂಟರ್ವಲ್ ಆಗಿ ಬಂದಾಗ ಎಲ್ಲೋ ಒಂದು ಸೀನ್ ಮಿಸ್ ಮಾಡಿದ್ವಿ. I think we got came one minute late ಅನ್ಸುತ್ತೆ. ಇದೇನೋ ಮಿಸ್ ಆಯ್ತು ಏನೋ ಅಂತ ಅನ್ಸುವಂಥ ಮೂವಿ. ನಾನು ಎಷ್ಟೋ ಸಲ ಅಭಿ ಹತ್ರ ರಿಪೀಟ್ ಮಾಡಿದೆ, ಏನೋ ಉಪ್ಪಿ ಸರ್ ಬಂದು, ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಉಪ್ಪಿ ಸರ್ ಫಾಲೋ ಮಾಡ್ತಾ ಇದ್ವಿ, ಉಪ್ಪಿ ಸರ್ ಬಂದು ಏನೋ ಡೈರೆಕ್ಷನ್ ಮಾಡಿದೀವಿ ಅಂತ. ನಾನು ವಿಕ್ಕಿ ಹತ್ರನೂ ಅದನ್ನೇ ಕೇಳಿದೆ, ಉಪ್ಪಿ ಸರ್ ಡೈರೆಕ್ಷನ್ ಮಾಡ್ದಂಗಿತ್ತು ಅಂತ. ಅವ್ರು ಅದೇ ಉಪ್ಪಿ ಸರ್ ಟೀಮ್ದೇ ಡೈರೆಕ್ಷನ್ ಅಂತ. ಅದ್ಭುತವಾದ ಮೂವಿ. ಒನ್ ಮಾತಂತೂ 100% ಎಂಟೈರ್ ಮೂವಿಯಲ್ಲಿ ನಿಮಗೆ ತಲೆಗಂತೂ ಹುಳ ಬಿಡುತ್ತೆ. But overall it's an amazing movie. Kannada ಆಡಿಯನ್ಸ್ಗೆ ಒಂದೇ request, please come and watch.
ತುಂಬ ಡಿಫ್ರೆಂಟ್ ಅನಿಸ್ತು. ಲೈಕ್ ಫಸ್ಟ್ ಆಫ್ ಆಲ್ ನಾನು ಏನೋ ಸ್ಟೋರಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, but at the end of the movie it's all about a guy who is schizophrenic. So ನಾನು ಯಾವ ಈ ಥರ ಸಿಜೋಫ್ರೆನಿಕ್ ಗೈ ಬಗ್ಗೆ ಮೂವಿ ಇರುತ್ತೆ ಅಂತ ಅಂದ್ಕೊಂಡು ಇರಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಸೊ ಒಂದ್ಸಲ ಬಂದು ನೋಡ್ಬೇಕು ಎಲ್ರೂ. Not surprising actually, deserved ಅನಿಸ್ತು ಎಲ್ಲ ಅವಾರ್ಡ್ಸ್ನು. ಲೈಕ್ ನಿಮ್ಮ ಬ್ರೈನಿಗೆ ಕೆಲಸ ಕೊಡುತ್ತೆ ಆ್ಯಕ್ಚುಲಿ ಇಡೀ ಮೂವಿ ನೋಡಬೇಕಾದ್ರೆ. ಸೊ ತುಂಬ ಚೆನ್ನಾಗಿದೆ.
ಕಾನ್ಸೆಪ್ಟ್ ವೈಸ್ ತುಂಬ ಡಿಫ್ರೆಂಟ್ ಇದೆ. I mean, very interesting topic for a Kannada movie. We can definitely watch it. So all the best for the team from our side.
So ಈ ಸಿನಿಮಾಗೆ ಇಷ್ಟೊಂದು ಅವಾರ್ಡ್ಸ್ ಬಂದಿದೆ, ಹೇಗೆ ಅನ್ಸುತ್ತೆ?
I mean, ಅದೇ ಸೈಕಲಾಜಿಕಲ್ ಥ್ರಿಲ್ಲರ್ ಅಂತ ಹೇಳಿದಾರಲ್ಲ, ಆ ಥ್ರಿಲ್ಲರ್ ಕಾನ್ಸೆಪ್ಟ್ ಅಂತೂ ಡೆಫಿನೆಟ್ಲಿ ಇದೆ. It takes a little bit time for us to understand and ಡೀಪಾಗಿ ಇನ್ನೊಂದ್ಸತಿ ನೋಡಬೇಕು ಅಂತ ಅನ್ಸುತ್ತೆ to understand it completely.
Psychological movie sir, ತುಂಬಾ ಚೆನ್ನಾಗಿದೆ. ಸೀರಿಯಸ್ ಸಿನಿಮಾ ಲವರ್ಸ್ ತುಂಬಾ ಇಷ್ಟ ಆಗುತ್ತೆ ಸರ್.
ಸರ್,
ಚೆನ್ನಾಗಿದೆ, ಸೂಪರ್ ಆಗಿದೆ.
ಅಲ್ಟಿಮೇಟ್ ಫಿಲಮ್, ಒಂದು ಒಳ್ಳೆ ಸೈಕಾಲಜಿಕಲ್ ಮೈಂಡ್ ಬ್ಲೆಂಡಿಂಗ್ ಥ್ರಿಲ್ಲರ್. ಖಂಡಿತ ಸಿನಿಮಾ ಬಂದು ನೋಡಬೇಕು. ಮ್ಯೂಸಿಕ್ ಅಂತೂ ಟಾಪ್ ನಾಚ್ ಆಗಿದೆ. CG, VFX, camera ಎಲ್ಲ ಚೆನ್ನಾಗಿದೆ, ನೋಡ್ಬೇಕು.
ಸೂಪರ್ ಆಗಿದೆ. ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಡೈರೆಕ್ಟರ್ ಬಂದವ್ರೆ, ಒಳ್ಳೆ ಮೇಕಿಂಗ್ ಮಾಡಿದ್ದಾರೆ ಮಾತ್ರ. ಅದಾಗ ಒಳ್ಳೆ ಎಕ್ಸ್ಟ್ರಾಡಿನರಿ ಮೂವಿ ಇದೆ. ಎಲ್ಲಾರು ವೀಕ್ಷಕರು ಬಂದು ಒಂದ್ಸತಿ ನೋಡ್ರಿ.
ಸರ್, ಮೇಕಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಫಿಲಮ್ ನೋಡ್ಬೇಕು ಅಂತ ನಾವು ಹೇಳ್ಕೊಂತೀವಿ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ, ಎಕ್ಸಲೆಂಟ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂತ.
ತುಂಬಾ ಸೂಪರ್ ಆಗಿದೆ, ಚೆನ್ನಾಗಿದೆ. Good film, especially last 30 minutes is super. Hats off the crew.
ತುಂಬಾ ವಿಭಿನ್ನವಾಗಿ ಮೂಡ್ ಬಂದಿದೆ ಸಿನಿಮಾ. ವಿಜುವಲ್ ಎಫೆಕ್ಟ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಲಾಸ್ಟ್ ಮೂಮೆಂಟ್ ಕ್ಲೈಮ್ಯಾಕ್ಸ್ ವರೆಗೂ ಏನಂತೂ ಗೊತ್ತಾಗಲ್ಲ. ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲ ಸ್ಟೋರಿ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಮೂವಿ ಅಂತೂ ಸೂಪರ್ ಆಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.